ನಾನು ಏನ್ ತಿಟ್ಟು ಹುರುಪಾಕಾಳು ಏನ್ ಮಾಡ್ತಾನ ನೋಡು ಮನ್ಯಾಗ. ನಾವು ರಮಿಸಿ ಬಿಡುನು. ರಮ್ಸು ಯಾಕ ಇದು ನೋಡ್ರಿ ತಾನ ಆಕಿನ ನಾನು ರಮಿಸ್ತಾಳ ಹಂಗದನ್ನ ಮತ್ ನನಗ ಮಳ್ ಮಳತ್ತಿದ್ರ ಈಗ ನೋಡ ಈ ಮಳ್ಳನ ಹೆಂಗ ರೊಕ್ಕ ತಂದ್ರ ಮಳ್ಳಕ ನನ್ನ ನನ್ನ ಶಾನೆ ಯಾವದಾನ. ಮಲ್ಲಿ, ಏ ಮಲ್ಲಿ,
ಯಾಕ ಏನ್ ಒದ್ರಾತಿದಿ ಅದಕ್ಕ?
ಎದಕ್ಕ ನೀ ನನಗ ಏನ್ ಹತ್ತಿದ್ದೆ? ಏನ್ ಹತ್ತಿದ್ದೆ ಹೇಳು?
ಏನತ್ತೀನಿ?
ಚಂತನ ಬರೀ ನೀ ಮಳ್ಳದಿ ಮಳ್ಳದಿ ಅತಿಲ್ಲ.
ನೀ ಮಳ್ಳದಿ ಮಳ್ಳ ಆತನು.
ಮಳ್ಳ ನಾ ಶಾನೆ ಅನ್ನೋದು ನಿನಗ ಗೊತ್ತ ಮಾಡ್ಲೆ?
ಹೇಳಿ ಏನಾತು? ಹಾ ಹಾ ಹಾ
ಹಂಗ ಮಾಡ್ಲೆ ಮಾಡ್ಲೆ ತಗ.
ಬಡಿ ಒಂದಾಟ ಬಡಿ.
ಏ, ಅವಲ್ಲ ಅವಲ್ಲ ಅವಲ್ಲ, ಈ ಕೈ ಮಾಡ್ಬಿಟ್ಟು ಈ ಕೈ ಮಾಡೀನಿ.
ಹಾ
ಕೈ ಮುಂದ್ ಮಾಡ, ಕೈ ಮುಂದ್ ಮಾಡ, ಎರಡು ಕೈ. ಕಣ್ಮುಚ್ಚ ಕಣ್ಮುಚ್ಚ.
ನೀನ್ ಆಟಕ್ ಮಾಡ್ಬೇಡ ಕೊಡು.
ಹಾ, ನಾ ಕಣ್ಣು ಮುಚ್ಚ ಕೊಡ ಅವನ. ಕಣ್ಮುಚ್ಚ. ಹಾ ಹಾ, ನೋಡ್ ನೋಡ್, ಈಗ ನೋಡ ಈಗ ನೋಡ.
ಅವ್ವ ನನ್ನ ಗಂಡ ದುಡುಕ್ ತಂದಿಟ್ಯ. 200 ರೂಪಾಯಿ ತಂದಿ
ಅವತ್ತ
ಕೆಲಸ ಕರ್ಕೊಂಡ್ರು.
ಫಿಕ್ಸ್ ಫಿಕ್ಸ್.
ಹಾ
ಗೌಡ್ರಿ ಏನಂದ್ರ ಹೇಳೇನ, ಇದು 200 ರೂಪಾಯಿ ಒಂದು ತಿಂಗಳ ಕೆಲ್ಸಕ್ಕೆ ಬರ್ಬೇಡ ಅಂದ್ರ ಹೆಂಗ ಎದ್ ಹೇಳ ಅದನ್ನ?
ಹ್ಮ್ ಹ್ಮ್ ಅಲ್ಲೋ 200 ರೂಪಾಯಿದಾಗ ಒಂದ್ ತಿಂಗಳ ಮನಿ ಸಂತೆ ಹೆಂಗ ಆಗೋದ? ಮತ್ತೆ ನನ್ ಗೌಡ ಕೆಲಸದಿಂದ ಯಾಕೆ ತಗದ?
ಅವು ರೊಕ್ಕ ನಿನಗ್ ರೊಕ್ಕ ಬೇಕು ಕೆಲ್ಸ ಬೇಕಂದ, ಪೈಲ ಕೆಲಸ ಬೇಕಂದ ಕರೆ.
ಹಾ ಹಾ
ಆಮೇಲೆ ಏನ್ ರೊಕ್ಕ ಕೊಡ್ತು ಮನಿಗ್ ಹೋಗಂದ್ರು ಅಂದ್ಬಿಟ್ಟು
ಹಾ ಅಯ್ಯೋ ಒಂದ್ ಮಾಡಂದ್ರ ನಾಕ್ ಮಾಡ್ಕೊಂಡ್ ಬರ್ತೈತಿವ. ಇತ್ರ ಬ್ಯಾನ್ ಬರ್ಲಿ ನಿನಗೆ 200 ರೂಪಾಯಿ ಕೊಟ್ಟು ಕೆಲಸ ಮ್ಯಾಗಿಂದ ತಗದಾನ ನೋಡವ. 200 ರೂಪಾಯಿ ತಿಂಗಳ ಮನಿ ಸಂತೆ ಆಗ್ತೈತಿ?
ಇಲ್ಲ ಮತ್ ನನ್ನ ಮುಂದೆ ಏನ್ ಆಗಿತ್ತಲ್ಲ.
ಇಲ್ಲ.
ನಡಿ ನಡಿ, ಒಳ್ಳೆ ನಡಿ, ಏನ್ ಬರೀ ಎಲ್ಲಿ ಬರ್ತಾವ.
ಸಕ್ಕರ್ನ ಐತಿ 50 ರೂಪಾಯಿ ಕಿಲೋ. ಅಲ್ಲ ಇವ್ರಿಗೆ ಸಂತಿಗ್ ಹೋಗಂದಿನಿ ಮತ್ತ ಇನ್ನ ಏನ್ ಮಾಡತ್ತಾನ ಯಾರಿಗ್ ಗೊತ್ತ? ರೀ ರೀ ಏನ್ ಮಾಡತ್ತ ಒಳಗ? ಸಂತಿಗ್ ಹೋಗಣ. ರೀ ರೀ ಸಂತಿಗ್ ಹೋಗಂದಿಲ್ಲ ನಿಮಗ.
ಏನ ಬಾಂಡಿ ತಡಿಲ್ಲ, ಸ್ವಲ್ಪ ಬಾಂಡ್ ತಡಿ.
ಎಷ್ಟೋತನ ಇನ್ನ?
ಹಾ ಬಾಂಡ್ ಯಾಕೆ ಓದಿರ್ತಿಲ್ಲ ನೋಡ ನೋಡು ಹಂಗ.
ಅವ್ವ ನೀ ಸಂತಿ ಹೊಂಟಿದ, ನಾನು ಸರ್ಕಸ್ ಆಡಕ್ ಹೊಂಟಿನ.
ಯಾಕ ಏನಾತ?
ಇದೇನಿಂದ ಅವತಾರ?
ಮತ್ ನನಗ ಇವು ಚಂದ ಇಲ್ಲ.
ಚಂದ ನೋಡಲ್ ಹೆಂಗ್ ಕಾಣತ್ತಿದಿ ಪುಗ್ಗ ಮಾಡೋರಂಗ.
ಪುಗ ಮಾರವಂಗ ಹೊಸ ಅರಿಬಿದ ಮತ್ ಪುಗ್ಗ ಮಾರವತ್ತಿಲ್ಲ.
ಹಾ ಇರ್ಲ, ಯಾರ್ ಕೊಟ್ರು ಅರ್ವಿ?
ಕೊಟ್ರ ಒಬ್ರು ಹಿಂಗ.
ಆಯ್ತು ಹೋಗ್ ಸಂತಿ ತರ ಹೋಗ.
ಹೋಲ ಆತ.
ಹೋಗ್ ಲಗು,
ಹ್ಞೂ ತೊಗೊಂಬರ್ತೇನೆ, ಸಂತೆ ತರ್ತೇನೆ.
ಜಲ್ದಿ ಬಾ.
ಹ್ಞೂ ಹ್ಞೂ ಹ್ಞೂ.
ಹೋಲ.
ಹೋಗ ಸಂತೆ ತರ ಹೋಗ, ಮತ್ತ ಅಲ್ಲಿ ಯಾರು ಕೊಡ್ರ ಮಾತ್ ಹಚ್ಕೊಂಡ್ ಕೂತಿ.
ಇಲ್ಲ ಇಲ್ಲ, ಸಂತಿ ಸಂತಿ ತರ್ತಾನ ನಾವನ ಮತ್ ನನಗ ಮಾಡತ್ತಾರ ನೋಡಿ ಸಂತಿ ತೊಂಬರ್ತಾನ ಹೋಗಿನ್ನ.
ಅವನ ಏನ್ ಮಾಡೋದು, ಬರೀ ತುನ ಹಾಕುದ ಆತ್ನಂದ ಬರೀ ಜೋಡ್ ಜೋಡ್ ಪದ್ಧತಿನ ಮಾಡ್ದ. ಒಂದ್ ಗಿರೇಕಿಲ್ಲ ಏನಿಲ್ಲ. ನಾವಳಿ ಇಲ್ಲಿ ಅಂಗಡಿ ಇಟ್ಟು ಹೋಗತ್ತ ಸಾಕಾಗಿ ಅವ್ರ ಧೂಳು ಜಾಡ್ಸೋದೇನು ಇದ ಆಗ್ಲೈತಿ ಬರೀ ಬಾಳೆನ ಅಂದ್ರೆ. ಒಂದ್ ಗಿರೇಕ್ ಬರುವಲು ಏನೂ ಇಲ್ಲ. ಇಲ್ಲಿ ಅಂಗಡಿ ಇಡಬಾರ್ದಾಗಿತ್ತು ನಾ ಈ ಕಡೆ ಮ್ಯಾಲ ಹಿಡಿದು ಎಲ್ಲರೇ ಇರ್ಲ, ಯಾವಾಗ ಬಂದಾಗ ಬರ್ತಾವ ನೋಡಿ. ಕಂಡಾಪಟ್ಟಿ ರವಾ ತನ್ನಿ, ಅವಲಕ್ಕಿ ತನ್ನಿ, ಒಂದ್ ಗಿರೇಕಿರಿ ಬೇಕಲ್ಲ ಇದಕ್ಕ. ಮಾನ್ಯ ಒಂದ್ ಯಾವ್ದು ಬಂದಿತ್ತು, ಒಂದ್ ಪಾವ್ ಕಿಲೋ ಅವಲಕ್ಕಿ ಕೊಡು ಗೋನಿ ನನ್ಯ ಆ ಚೀಲ ಬಿಚ್ಚಲಾಕ ಒಂದ್ ಅರ್ಧ ತಾಸು ಹೋತ್ ನಾನು. ಇರ್ರ ಯಾರು ಬಂದ್ರ ಬಂದು ನೋಡೋಣ ಮುಂದೆ ಹೆಂಗ ಆಯ್ತು.
ಅಲ್ಲ, ನನ್ನ ಏನ್ರಿ ಸಂತಿ ತೊಂಬತ್ತಾಳ. ಅವನು 1 ಕಿಲೋಮೀಟರ್ ಆತ ನೋಡಿ ನೋಡ್ತೀನಿ, ಎಲ್ಲಿ ಸಂತಿನ ಕಾಣುವತ್ತ. ಆ ಕ್ರಿಯಾ ಸಂತಿ ತುಂಬ ಆತ ಹೋಗಂತಾಳ. ಎಲ್ಲಿ ಹೋಗ್ಬೇಕನ ಹೋಗಂದ್ರ ಇನ್ ಎಲ್ಲಿ ಕೇಳ್ಬೇಕು ಸಂತಿನ? ಸಂತಿ ಒಯ್ಲಿಕ್ಕೆ ಬಿಡಂಗ ಇಲ್ಲ ಆಕೆ. ಒಟ್ಟ ಹೇಳಬೇಕು, ಒಟ್ಟ ಸಂತಿ ಬರ್ಬೇಕಂತ ಆಕೆ ಸಂತಿ ತೊಗೊಂಡ.
ಅಲ್ಲ, ಒಂದ್ ನಶಕ್ನಾಗ ಎದ್ ಹೋಗಿದಾನು, ಈಗ 3-4 ತಾಸ ಆತ, ಇನ್ನ ಮನಿಗ್ ಬರೋದ್ ನೆಲಿ ಇಲ್ಲ. ಮೊದ್ಲ ನನ್ ಗಂಡ ಪಾಪ ಗರೀಬ ಮಬ್ರ ಅಂತ ಅದೈತಿ, ಯಾರ್ ಕೂಡ ಜಗಳ ತಕೊಂಡ್ ಕುಯ್ತಂದ್ರ ಏನ್ ಮಾಡುದ ಯವ್ವ? ಇನ್ ಏನ್ ಮಾಡ್ಲಿ, ನಾನು ಹೋಗಿ ಬರ್ತೇನ್ ಗಪ್ಪ. ಹಾಟ್ಯಾನ ಮಗ ಒತ್ತು ಹೋದಂದ್ರ ನೀರ್ನ್ಯಾಗ ಕಲ್ ಒಗದಂಗ ಅತ್ತ ಹೋಗಿ ಬಿಡ್ತೈತಿ.
ತಡಿ ಕೇಳ್ನೂರ್ನ. ಅನಾರ ಅನಾರ ಬರ್ರಿ ಬರ್ರಿ.
ಹೋರಿ.
ನನಗ್ರಿ ಸಂತಿ ಕೊಡ್ರಿ.
ಹಾ, ಏನ್ ಬೇಕು ಅಂತೆ?
ಸಂತಿ ಸಂತಿ ರೀ. ಹಾ ಹಾ,
ಏನ್ ಬೇಕ?
ಇಲ್ಲ ಸಂತಿ ರೀ.
ಗಂಟು ಬಿದ್ದದ ಅಯ್ಯೋ. ಏನ್ ಬ್ಯಾಲ್ ಬೇಕಾ?
ಹಾ ಹಾ, ಬ್ಯಾಲ್ ಬ್ಯಾಡ ನನಗ.
ಬ್ಯಾಲ್ ಬ್ಯಾಲ ಮತ್ತೇನ್ರ ಬೇಕ?
ಸಂತಿ ಸಂತಿ ರೀ.
ಏ ಸಾಹಿತ್ಯ ಉಪ್ಪು ಬೇಕನ?
ಯಾವ ಅವನ ಉಪ್ಪಲ್ಲ ಮಾರ, ಸಂತಿ ಅತ್ತ ಹೊಯ್ಕೊಳತ್ರ ಮತ್ತೆ ಉಪ್ಪತ್ತ.
ಇದು ತಿನ್ಬೇಡಪ್ಪ, ಮೊದ್ಲ ಗಿರೇಕಿಲ್ಕ ನೆನ ಬಿಡುತ್ತಂಗಾಯ್ತಾನ ಬಾಳಿ. ಎಣ್ಣೆ ಬೇಕನ?
ಹಾ ಏನಿ?
ಎಣ್ಣೆ ಎಣ್ಣೆ. ಹಾ, ಗಾಂಧಿ ಎಣ್ಣೆ.
ಏ ಮರ, ನಿನಗೆ ಅರ್ಥ ಹಾಕತ್ತಿಲ್ಲ. ಸಂತಿ ಸಂತಿ.
ಏ ನಮ್ಮಲ್ಲಿ ಏನಿಲ್ಲ, ಹೋಗ್ಲಿ ಹೋಗ್.
ಎಲ್ಲಿ ಅಮರ ಇಟ್ಟೆಲ್ಲ ಐತಿ ಮತ್ತ ಎಲ್ಲತ್ತ
ಏ ಅಯ್ಯೇ ಹೊರಗೆ ಬಾಯ್ತ ಹೋಗ್ತಿಲ್ಲ ನೀನು.
ಸಂತಿ ಕೊಡ್ರಿ ಯಾಕೆ ಮಾಡ್ತೀರಿ?
ಏನೋ ಬ್ಯಾಲ ಕೇಳ್ರು ಬ್ಯಾಡತಿ, ಎಣ್ಣೆ ಕೇಳ್ರು ಬ್ಯಾಡತಿ, ಲಾಸ್ಟ್ ಶಾಂಪೂರ್ ಬೇಕನ?
ಏ ಇದು ನನಗೆ ಹಾಪೈತ ಮಳ್ ಮಕಾಶಿ.
ಏ ನಮ್ಮಲ್ಲಿ ಶಾಂತಿಲ್ಲ ಹೋಗಿ, ನಮ್ಮಲ್ಲಿ ಶಾಂತಿಲ್ಲ ಹೋಗ್.
ಹಾ, ಮತ್ತ ಸಂತಿ ಇಲ್ಲ ಅಂದ್ರೆ ಇಲ್ಲ ಕೂತೀರಿ ನೀವು?
ನಮ್ಮ ಅಂಗಡಿ ನಮ್ಮ ಮರ್ಜಿಪ್ಪನ ಕೂಡ್ತು. ಏ ಎಲ್ಲಿ ತಿಡದಿಲ್ಲ ಹೋಗ್ತಿಲ್ಲ ಇಲ್ಲಿದ.
ಸಂತಿ ಇಲ್ಲ ಅಂದ್ರೆ ಇದನ್ನಾಗ ಹಾಕಿರಿ ಅಂಗಡಿ
ಏ ಶಿವನ ಕುಡ್ತು ಹೋದ್ ನೀನ್ ಏನ್ರ ಬೇಕು ಕೇಳ.
ನಿಂತು ಹೊಯ್ಕೊಲಿ ಇವನು ಮುಂದೆ ಸಂತೋ ಬಾಗ್ ಮಾರಿ ಅವನ.
ಏ ಏನ್ ಹೋಗ್ಲಿ, ನಮ್ ತಿರ್ತಿ ಮೇಲೆ ಹೋಗಿ ಮೊದ್ಲ ಗಿರಾಕಿ ನಾನು ಹೋಗಲೇ.
ಇಲ್ಲಿ ನೋಡ ಅಣ್ಣ, ನೀ ಬಹುಶಃ ನನ್ಕಿ ದೊಡ್ಡವ ಕಾಂತಿ, ಸುಳ್ಳ ನನ್ ತಲಿ ಹಾಪ ಬೇಡ. ನನ್ನ ಹೆಂಡತಿ ಹೇಳಿ ಕಳ್ಸ್ಯಾಳ, ಸೀದಾ ಹೋಗು ಸಂತಿ ತೊಗೊಂಬಂದಾಳ. ಅದ ಬೆಲ್ಲ ಸಕ್ರಿ ಹೇಳಿಲ್ಲ ಆಕಿ. ಬಂದ ನೀವು ಬೆಲ್ಲ.
ಇದು ಹೇಳಿ ಅಂತೀರಿ ಏನೇನು ಚೀಟಾರಿ ಬಾರ್ಸ್ಕೊಂಡ್ ಬಂದದೇನ?
ಆ ಎದ್ಯಾವ್ರಿ ಕಲರ್ ತೋಲ್ ಏನಿದ ಎದ್ಯಾವ್ಲೆ ಸಂತಿ ಕೊಡತಾ ಹೇಳ್ತಾನ.
ಏ ಏನ್ ಸಂತಿ ಬಂದ ಏನ್ ಬೇಕು ಒಂದರ ಹೇಳು, ಅದ್ರ ಹೆಸರಿಲ್ಲ ಬರೀ ಸಂತಿನ.
ಎಲ್ಲಿ ಗಂಟು ಬಿಡ ಅವನು ಕರ್ಮಾರಿ ಅವನು. ಅವನು ನಾವಳೆ ಬನ್ನಿ ಸಂತಿ ಅಂತ ಹೇಳ್ತ ಹಾ ನೀನು.
ಏಯ್ ಹೋಗ್ತೀರ ನಡ್ತೀರಿ.
ಈಗೇನು ಸಂತಿ ಇಲ್ಲ
ಏ ನಮ್ಮ ಅಂಗಡಿಯಾಗಿಲ್ಲ ನೋಡು, ಇಲ್ಲ ಕುಡ್ದಲ್ಲ ನಿನಗ.
ಅಟ್ಟ ಅಟ್ಯಾಗ ಸಿಟಿ ಬರ್ತಿ ಇಲ್ಲಾದ್ರೆ ಇಲ್ಲ ಹೇಳು.
ಏ ಕುಡ್ಸಲ ಇದ್ರು ನಾ ಕುಡ್ದಲ್ಲ.
ಐತೇನ್ ಸಂತಿ?
ಎಲ್ಲಿದ್ ಗೊತ್ತ್ರಿ ಹಾಪ್ ಇದ್ದಂಗ ಕಾಣ್ತತಿ ಇದು. ಏ ರೇ ಏ ಬಾ ಬಾಯ್ ಬಾಯ್ ಇಲ್ಲಿ ಬಾಯ್
ಹಾ ಯಾಕ್ರಿ ಹೇಳ ಅವನು ಎಲ್ಲಾರು
ನಡೆ. ಅಂತಿಲ್ಲ ಹೇಳ್ತಾನ ಬಾಂಧ ನಿರ್ತಾನೆ.
ಇವ್ ಯಾವ್ರಿ
ಸರಿಯಾಗ್ಯದ ಮನ್ಯಾಗ ಅಗದಿರುದಿಲ್ಲ ಏನಿರುದಿಲ್ಲ.
ದುಗ್ದಿರ್ದಿಲ್ಲ.
ಮತ್ತ ನನಗ ಕರ್ಮೋತ ನೀನು ಮೂವತ್ತಿ ನೋಡ ಹೋಗ್ತಿಲ್ಲ ಇಲ್ಲಿದ.
ಬಾ ನಿನ್ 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 ತಿಂಡಿನ ಬಾ ಐತಿ ಬಾ, ಹೊರಗೆ ಬಾ, ಹೊರಗೆ ಬಾ, ಏ ಹೊರಗೆ ಬಾ.
ಏ ಇಲ್ಲಪ್ಪ
ನಿನ್ ನಿನ್ ನೋಡಿ ಒಂದ್ ಕೈ ನೋಡಿ ಬಿಡ್ತು, ಹೊರಗೆ ಬಾ, ಬಾರ್ವಾ ಏ ಬಾ, ನೀನ್ ತಿಂಡಿದ್ರೆ ಬಾ ಬಾ, ನಾ ಇಲ್ಲಿ ಅದನ್ನ ನೀವು ಇಲ್ಲಿ ಬಾ, ಅಲ್ಲಿ ಒಳಕು ಸೊಂಗ್ ಮಾಡ್ಬೇಡ, ನೀ ಇಲ್ಲಿ ಬಾ.
ಏ ನಾನ್ ತಿಂಡಿಲ್ಲಪ್ಪ ಹೋಗಿದ್ವಿ ಹೋಗಿದ್ವಿ ಹೋಗಿ ನಾನು ಅಂಗಡಿ ಮುಂದೆ ಬಾ, ನಮ್ಮ ತಿಂಡಿ ಹೋಗಿ ಇಲ್ಲಿ ಮೊದಲ ಕೇಳ್ತೀನಿ ಜಾಗ ಬಿಡ.
ಹಾ ಹಾ ಹಿಂಗ ದಾರಿ ಬರ್ಬೇಕ, ಹೋಗುದಿಲ್ಲ. ಏನ್ ಮಾಡ
ಏ ಹೋಗ್ ನಮ್ಮ ನಾಯಿ ಬಿತ್ತು ಚೋ ಬಿಡ್ಲ ನಿನಗ. ಹಾ ತಿಂಡಿ ಪಂಡಿ ಐತಿ ಮಗನ, ಹೋಗ್ ನಡೀಲಿ. ಬಿಟ್ಟನದ್ರ ನನ್ನ ನಾಯಿ ನಿನ್ನ ಹರಿದು 12 ಮಾಡ್ತದ.
ಅಯ್ಯಪ್ಪ ನಾಯಿ ಬಿಡ್ತ್ರೆ ಬಾ, ನನ್ ಬಿಡು, ಎಲ್ಲಿ ನಾಯಿ?
ಏ ಹೋಗಲೇ ಏನ ಕೈ ಹಾಕಿ ನಿನ್ ಚಡ್ಡಿನ ಕಳ್ಸಿತ್ ಮತ್ತ ಬಿಡ್ದ್ರ ಮತ್ತ ಹೇಳ್ತಾನ.
ಏ ಬಾ, ಚಡ್ಡಿ ಸುತ್ತ ಬರ್ಬೇಡ ನೀ. ಯಾಕೋ ಮೂಗ ಚಡ್ಡಿಗೆ ಬೆನ್ನತ್ತಿ ಯಾಕ? ಏನು ಹೊಡಿತಾನ? ಹಡಿ ಅಲ್ಲಿ, ಹಡಿ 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 ಅಲ್ಲೇ ಹಡಿ, ಏ ಹಡಿ ಹಡಿ ಅಲ್ಲೇ.
ಏ ಬಾರ ಏ ಬಾ ಮುಂದೆ. ಏ ನನ್ ಗುಂಡ್ಯಾ ಮುಂದೆ ಬಾ ಇಲ್ಲಿ.
ಹಾ ಮುಂದ್ ಬಂದ್ರ ನೀ ಸುಮಾಕೆನ ಹೊಡ್ಯಾವನೇನು?
ಹೋಗ ಹೋಗ್ರ ಯಾಕೆ ತಿರ್ತಿಲ್ಲ ಹರಗ್ಯದ ನಂದ.
ನೀ ಇಟ್ಟಕ ಹಿಂಗ್ ಮಾಡ್ತಿ. ನಾನು ಹೆಂಡ್ತಿ ಏನ್ ಹೇಳು, ಸಂತಿ ತೊಂಬ ಅಂದಾಳ. ಯಾಕೆ ಸಂತಿ ಒಲಿಕೆ ಹಾಕಿ ನಾನು ಬಿಟ್ಟಾಳನ?
ಇಲ್ಲೋ ಸಂತಿ ಹೆಸರು ಗೊತ್ತಿಲ್ಲ ಆಕಿ ನಿನಕಿ ಶಾನೆ ಇರ್ಬೇಕಲ್ಲಿ.
ಏ ಸಂತಿಗೆ ಅಲ್ಲಿ ಹೆಸರೈತಲ್ಲೇ, ಸಂತಿನ ಹೇಳಾಕೆ ಮತ್ತೆ ಸಂತಿ ಹೆಸರೈತಿ ನೀವು.
ಹೋಗ್ತದ ಹೋಗ್ತೇನ್ ಎತ್ತು ಎತ್ತು ಇದನ್ನ
ಏನು ಯಪ್ಪ ಬ್ಯಾಡ, ನೀವು ಯಾಕೋ ಸಿಟ್ಟಿ ಬಂದ ನೀವು ಬಿಡಂಗ ಕಾಣ ನೀವು ನಾವು ಹೊಕ್ಕನಾಳ.
ಹೋಗ್.
ಏನು ಏನ್ ಮಾತಾಡ್ದಿ?
ಏ ಹೋಗ್ ಹೋಗ್ ಮರಯ್ಯ.
ಹಾ ಅಂಜಿಕಿರ್ಲಿ ಹಂಗ ಇವನ ಅಂಜಿಕೆ ಹೆಂಗ್ರೆ ಇರ್ಲಿ. ಇನ್ನು ಸಂತಿ ಎಲ್ಲಿ ನೋಡ್ಲ ಏನ? ಈ ಮಂಗ್ಯಾನ್ ಮಗರ ಸಂತಿ ಇಲ್ಲ ತಾನ. ಎಲ್ಲಿ ಹೊಲ್ಪ ನಾವು ನೀನು ನಡಿ, ಯಾರಿಂದ ಕೇಳು.
ಅಲ್ಲ ನೋಡಿ ಎಲ್ಲ ಕಡೆ ಕೇಳಿಪ್ಪ, ಅಲ್ಲಿ ಒಂದ್ ಕಡೆ ಕೇಳಿ ಅವನು ಶಾಂತಿ ಇಲ್ಲ ತಾನು. ನಾಲ್ಕೈದು ಅಂಗಡಿ ಅದು ಈಗ ಶಾಂತಿ ಇಲ್ಲತ್ತ. ಅಲ್ಲ ಯಾವ ಅಂಗಡಿಯಾಗ ಸಿಗದ ಶಾಂತಿ ಎಲ್ಲಿರ್ಬೇಕದ? ಅಲ್ಲಿ ಹೆಂಗ್ ಮಾಡ್ಬೇಕಿನ? ಇಡೀ ಊರು ಸುತ್ತಾಕಿನಪ್ಪ, ಇರುವ ನಾಲ್ಕೈದು ಅಂಗಡಿ ಅಲ್ಲಿ ಕೇಳಿನ. ಮತ್ತೆ ಅಂಗಡಿ ಆಗಿಲ್ಲಾರ್ದ ಎಲ್ಲಿ ಸಿಗ್ತಾ ಮತ್ತವು? ಒಂದು ತಿಳುವಪ್ಪ ನೋಡಿ ಆಕಿರೆ ಶಾಂತಿ ತೊಗೊಂಬ ಅಂದ. ಹಾ ಇನ್ನು ಎಲ್ಲಿ ಹೋಗ್ಲೇ ಏನು? ಅವನ ಶಾಂತಿ ಅಂತ ಆದೈತು, ಎಲ್ಲಿ ಐತು ಏನ್ ಸುದ್ದು ಹೋಗ್ ಮಂಜ ಹೋಗ್ಲಿ.
ಭಾಳ ಹೈರಾಣ ಹತ್ತಪ್ಪ ಬಾಳೆಹಣ್ಣು.
ಇತ್ರ ಬ್ಯಾನ್ ಬರ್ಲಿ, ಇತ್ರ ಮಾರಿ ಬೆಂಕಿ ಹಚ್ಚಲಿ. ಎಲ್ಲಿ ಹೋಗಿತ್ ನೋಡ ಸಂತಿಗಿದ. ಯಾವಾಗ ನಶಿಕ್ನಾಗ ಎದ್ ಹೋಗಿದಾನ, ಇನ್ನ ಮನಿಗ್ ಬರೋದ್ ನೆಲಿ ಇಲ್ಲ. ಇವ್ನ್ ನೋಡ್ರ ನಾ ಹುಡುಕ್ಯಾಡ್ಕೋತ 20 ಅಂಗಡಿ ತಿರ್ಗ್ಯಾಡಿನಿ, ಒಂದ್ ಅಂಗಡಿ ಹಂಗ ಇವ್ನ್ ಸಂತೆನ ನೀಗ್ವಾತ. ಇಲ್ಲಿ ಸಂತೆ ತರಾಕ್ ಹೋಗ್ಯಾನ, ದೇಶಾಂತರ ಹರಿಗಾಡಕ್ ಹೋಗ್ಯಾನ ಇವ. ರೊಕ್ಕ ತೊಂದ್ ಅತ್ತ ಹೋಗ್ಬಿಟ್ಟಾನ. ಇವ್ನ್ ಕಳ್ಸೋಪಂದ ನಾನ ಹೋಗಿದ್ರ ಚಲೋ ಇತ್ತಲ್ಲ.
ಸಂತಿಗ್ ಹೋಗಿ ಬಂದ್ ಮಾರಯ್ಯ, ನನ್ ಹೆಂಡತಿ ಒಬ್ಬ ಕಸ್ಬಾರಿಗೆ ಹೇಳಿದ್ರು.
ಒಳ್ಳೆ ಕಿರಿಕಿರಿ.
ಯಾಕಪ್ಪ ಹಿಂಗ್ ಒಟಾಸ್ಕೋತ ಹೊಂಟಿಲ್ಲ?
ಏನ್ ಸುಡ್ತಿ ಬಿಡುವ ಮಾರ, ನನ್ನ ಹೆಂಡತಿ ದೊಡ್ಡ ಕಿರಿಕಿರಿ.
ಯಾಕ? ಹಾ, ದೊಡ್ಡ ಕಿರಿಕಿರಿ ಇದ್ಯಾಂತದಪ್ಪ ದೊಡ್ಡ ಕಿರಿಕಿರಿ ಎಂದು ಕೇಳಿಲ್ಲ ನಾನು.
ಹಾ, ನೀ ಏನ್ ಕೇಳ್ತಿಪ್ಪ, ನಿನ್ ಹೆಂಡತಿ ಸಮಾಧಾನ ಇದ್ದಿರ್ಬೇಕು. ನಾನ್ ಹೌದಿಲ್ಲ?
ಹ್ಮ್, ಅದಾಳ ಸಮಾಧಾನ ಅದಾಳ ನೋಡ. ನಾನ್ ಹೆಂಡತಿ ಸಂತಿ ಹೇಳಿದ್ರು, ಸಂತಿ ತಗೊಂಡ್ ಬರಾಕ್ ಹೋಗಿನಿ ಮಾರೇನ.
ನೀನು ಸಂತಿ ತಂದ್ಯಾ?
ಹ್ಞೂ,
ನನಗ್ ಮೋಸ ಮಾಡ್ಯಾರ ನೋಡಪ್ಪ.
ಹಂಗ
ನಾಲ್ಕೈದು ಅಂಗಡಿ ಅಡ್ಡಾಡಿ ನೋ ಮಾರ, ಒಬ್ರು ಸಂತಿ ಕೊಡಾಕ ತಯಾರಿಲ್ಲ.
ಹ್ಮ್ ಹ್ಮ್
ಅಂದ್ರೆ ನೀ ಸಂತಿ ಹೋಗಿದ್ದೆ, ಹೋಗಿ ಸಂತಿ ತಂದಿ?
ಹ್ಮ್, ಸಂತಿಗೆ ಹೋಗಿನಿ ನಾನು. ಹ್ಞೂ,
ಅಲ್ಲ ಅಣ್ಣ, ಒಂದ್ ಸಹಾಯ ಮಾಡ ನನಗ.
ಹಾ ಹೇಳ.
ನೋಡು, ಇದು ಹೇಳ್ತೀನಿ ಸಂತಿ.
ಇದ ನನ್ ಸಂತಿ.
ಹಾ, ಇದಕ್ಕ ಸಂತಿ ತಾರ ನೋವು. ಅಲ್ಲ, ಮತ್ತ ಮಂಗ್ಯಾನ್ ಮಗ ಇಲ್ಲ ಅಂದ್ರ ನನಗ ಅವಾಗ ಏನಾಕಿಲ್ಲ, ಹೆಂಗಾರ ಮಾಡಿ ಇವಂಗಾರ ಸುನು.
ಯಾಕಪ್ಪ ಏನ್ ವಟಾಸತಿ?
ಅಣ್ಣ ಏನಿಲ್ಲ, ನಿನಗ ಕೈ ಮುಗ್ತಾನ, ನನಗ ಸಂತಿ ಕೊಡು, ನಿನಗ ಇದರಿಂದ ಬಹಳ ನನಗ ಸಹಾಯ ಆಕತಿ.
ಹ್ಮ್ ಹಾ ಹ್ಮ್, ಭಾಳ ಮಾಡಿ ಮಳ್ಳಿ ಇದ್ದಂಗ ಕಾಣ್ತೈತಿ. ಇದನ್ನ ಸಂತಿ ಅನ್ಲತ್ತನವ. ಈ ಕಸ್ಬಾಗಿರಿ 25 ರೂಪಾಯಿ ಬಿದ್ದೈತಿ. ಒಂದ್ 200 ರೂಪಾಯಿ ಕೇಳೇನ ಚಂಜಿ ಬಸ್ತಾನೆ ಆಕತಿ ನೋಡಪ್ಪ.
ಅಣ್ಣ ಏನ? ಹಾ
ಏನಿಲ್ಲ, ಇದ ಬೇಕ ನಿನಗ?
ಹ್ಞೂ ಹ್ಞೂ ಅಣ್ಣ, ಶಾಂತಿ ಒಟ್ಟು ಶಾಂತಿ.
ಅಂದ್ರ ಇದಕ್ಕ 200 ರೂಪಾಯಿ ಬಿದ್ದೈತಿಪ್ಪ.
ಏ ಬೇಕಾದ್ ಬಿಡ್ರಿ, ಒಟ್ ನಾನು ಏನ್ ಸಂತಿ ತೊಗೊಂಬಂದಾಳ.
ಹಾ, ಹಿಂಗ?
ಹಾ, ಅದಕ್ಕೆ ನನಗೆ ಶಾಂತಿ ಬೇಕಂದ್ರೆ ಬೇಕ. ನಿನಗೆಟ್ಟು 200 ತಗೋ, ಏನಾಗ ಅಲ್ಲಿ ತಗೋರಿ 200.
ಹಾ,
ಹಾ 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 ಆತನ.
ಆತ ನಾನು ಅಲ್ಲೇ.
ಹಾ, ನಡಿ ನಡಿ ನಡಿಯಣ ನಡಿ ನಡಿಯಣ.
ಹಾ ಹಾ, thanks.
Thanks ಅಣ್ಣ. ಹಾ, ನಡಿ ನಡಿ ನಡಿಯಣ. ಹಾ ಹಾ, ಯಪ್ಪ ಉಳ್ಕೊಂಡು ಇಲ್ಲ ಅಂದ್ರ ಮನ್ಯಾಗ ಮೆಟ್ಟ ಹಾರ್ತಿದ್ದ ನಾನು. ಇನ್ನು ಹಂಗ ಹೋಗಿದ್ನ ಆಕೆ ಏನ್ ಮಾಡ್ತಿರೋ ಗೊತ್ತಿಲ್ಲ. ಹಾ ಅಣ್ಣ ಪುಣ್ಯ ಹತ್ತಿ ನಿನಗ, ಒಟ್ಟು ಶಾಂತಿ ಸಿಗ್ತೇನ. ನಡೀನ್ ಮನಿಗೆ ಹೋಗೋಣೇನ್, ಮನಿಗೆ ಹೋಗಿ ಹೆಂಡತಿ ಕೊಟ್ಟ ಬಿಡುನು ನೋಡ ಶಾಂತಿ ಹೆಂಗ್ ತಾನೆ ಎತ್ತಾಳೆ. ಅಣ್ಣ thanks ಅಣ್ಣ. ಅಲ್ಲ ಎಷ್ಟು ಹುತ್ತಿರ್ಬೇಕ ನನ್ನ ಮಗ, ಬರೀ 200ಕ್ಕೆ ಇದ್ರ ಕೊಟ್ಟು ಅದ. ಹೌದು, ನನಗ ಈ ಸಂತೆ ಅಂದ್ರ ಕಸಬಾರಿಗೆ ಅನ್ನೋದು ಗೊತ್ತೇ ಇಲ್ಲ ನನಗ. ನಾನು ಹೆಂಡತಿ ನೆಟ್ಟಗ ಹೇಳಿ ಕಳ್ಸಿದ್ರೆ ಹೆಂಗ್ರಿಪ್ಪ, ಬರೀ ಸಂತಿ ತೊಗೊಂಬ ಅಂತ ಹೇಳಕ್ಕೆ ನನಗೇನು ಗೊತ್ತು. ಹೋಗಿ ಕಸಬಾರಿಗೆ ತೊಗೊಂಬ ಅಂದ್ರೆ ತರ್ತಿದ್ದಿಪ್ಪ, ಅದ್ ಬಿಟ್ಕೊಟ್ಟು ಸಂತಿ ತೊಗೊಂಬ ಅಂದಳ. ಅವ್ನು ಸಂತಿ ಎಷ್ಟು ಹುಡುಕಾಡ್ಬೇಕು ಮಾರ್ರ, ಪುಣ್ಯಕ್ಕೆ ಅವ್ನು ಸಿಕ್ಕ. ಅದು ಮಳ ಐತಿ. ಕಿಸ್ಬಾಯ್ ಒಂದು 200 ತಗೊಂಡ್ ಬಂದಾನ, ಬರೀ 200 ಕೇಳ್ತಾನ. ಮತ್ತೊಬ್ರು ಯಾರ್ಯಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೇಳಿದ್ದಾರೆ, ನನ್ನಂತ ಶಾನೆ ಆದ್ರೆ ಕೇಳ್ತಿದ್ರು. ಅದು ತೀರಾ ಮೊಳೈತೆ ಅದು. ಅಲ್ಲ ಏನಪ್ಪ ನಾನು ಹೆಂಡತಿ ಹಿಂಗೆ ಬಂದಲ್ಲ, ತಡಿ ಆಕೆ ಸರ್ಪ್ರೈಸ್ ಕೊಡು. ಹಾ ಇಲ್ಲಿ ಎಲ್ಲಿ ಹೊಂಟಿ ನೀನು?
ಅಯ್ಯ, ನಿನ್ನ ಹುಡುಕಾಡ್ಕೋತ ಬರತಾನೆ ನಿನ್ನ ಬ್ಯಾಂಡ್ ಬರ್ಲಿ. ಎಷ್ಟೋತನ ಹೋಗಿದಿ ಮನಿ ಬಿಟ್ಟ ಸಂತಿಗೆ ತರ್ತನತ್ತ.
ನನ್ನ ಹುಡ್ಕಾಡತ್ತೆ?
ಹಾ.
ಹೇ, ಮತ್ತ ಶಾಂತಿ ತೊಂಬತ್ತ ಹೇಳಿ ಇಲ್ಲ, ಮತ್ತೆ ನಾನು ಹುಡ್ಕಾಡ್ಬೇಕ?
ಅಯ್ಯಲ್ಲ ಸಂತಿ.
ಸಂತೆ ನೀ ನನಗ ಹುಚ್ಚು ಮಾಡಿ ನೀ ಇವನ್ ಕಡೆ ಸಂತಿ ತೋರ್ದಾಗ್ಲೋ ಅನ್ಕೊಂಡಿಲ್ಲಿ.
ಹಾ, ನನಗ್ ಮೊದ್ಲ ತಿರ್ಗ್ಯಾಡಿ ತಿರ್ಗ್ಯಾಡಿ ಪಿತ್ತ ನೆತ್ತಿಗೇರೈತಿ. ಸಂತಿ ಎಲ್ಲಿ ಐತಿ ಹೇಳ. ನೀವ್ ಹುಚ್ಚರ ಇರುವತ್ತಾಗ ಶಾನ್ಯಾರ ಮನ್ಯಾಗ ಹೋಗಿ ನೋಡ್ತಾನ ಅದನ್ನ.
ಮನ್ಯಾಗ ಇಲ್ಲೇ ಗೊತ್ತಾಗತ್ತೆ ನೀ ಮನ್ಯಾಗ ಯಾಕೆ ಹೋಕ್ಕಿ?
ಹಾ. ಹ್ಮ್ ಹ್ಮ್
ನಾ ಎಷ್ಟ್ ಶಾಣೆ ಅನ್ನೋದು ನಿನ್ನ ಬಾಯಿಲಿ ನೀನ ಹೇಳ್ತಿ.
ಹ್ಮ್ ಹ್ಮ್ ಕೊಡು ಕೊಡು.
ಸರ್ಪ್ರೈಸ್ ಕೊಡ್ಲೆ? ಸಂತಿ ಕೊಡ್ಲೆ? ತಗೋ. ಹೆಂಗ?
ಏನ ಇದು ಸಂತಿ ಕಸಬರ ಐತಾನೆ ಬ್ಯಾಂಡ್ ಬರ್ಲಿ ಇದ್ರಲ್ಲ ಹೊಡಿ ತುಂಬಿಸ್ಕೋತೇನ.
ನನಗ್ ಗೊತ್ತೈತಿ. ನೀ ಏನ್ ಹೇಳಿದಿ?
ಸಂತಿ ತಗೊಂಬ ನೀ.
ತಂದನು.
ಸಂತಿ ಅದಕ್ಕ ಅನ್ನಂಗಿಲ್ಲ ಏ ಮಬ್ಬ. ಬ್ಯಾಳಿ ಅಕ್ಕಿ ಅದಕ್ ಸಂತಿ ಅತ್ತಾರ.
ಹಾ, ನೀ ಬಾರಿಲ್ಲ. ಅವೆಲ್ಲ ಹೇಳ.
ಯಾವ
ಅವ ಇವ ಸಿದ್ಯಾ
ಆ ಸಿದ್ಯಾನ ನಿನ್ನ ಕೂಡೆ ಇದ್ರಲೇನ ಕಟ್ಟಿತಾನ ಮತ್ತ ಹೋಗಿದನ್ ಕೊಟ್ಟ ಬರಕ್ ಹೋಗಂಗ ವಾಪಸ್.
ಮಳದೇನ ಹುಚ್ಚದೆ
ಏ ಸಂತಿ ಅಂದ್ರೆ ಎದಕ್ಕ ಅಂತ ತಿಳ್ಕೊಂಡಿದ್ದೀನಿ ನಾ ಆಕಿ ದಿನ ಇದ್ನೊಂದೊಂದ್ ಕಡ್ಡಿ ತಿತ್ತಿ ಅವಂದ.
ಇದಕ್ಕಾತಾರ. ನೀ ಎಲ್ಲಿ ಹೆಂಗ್ ಹೇಳಿ ಹೇಳು
ಸಂತೆ ತಗೊಂಬ ನೀವು ಮಬ್ಬ ಮತ್ ಇವ್ ಬ್ಯಾರ್ ನಿಂತ ಜನ್ಮ ಮಾಡ್ತಾನತ್ತ ಇವ.
ನೋಡು. ಈಗ ನೀನು ಶಾಂತಿ ಅಂದೆ, ಅವ ಯಾರವ ಸಿದ್ಯಾನ್ ಕೇಳಿನ್ಯಾ, ಸಂತಿ ಹೋಗಿನಪ್ಪ ಈಗ ಸಂತಿ ತಾನ ಅಂದ.
ಹಾ. ಹ್ಮ್ ಹ್ಮ್
ನನ್ ಕಡೆ ರೊಕ್ಕ ಅವನ್ ಕೊಟ್ನಿ, ಸಂತಿ ತಗೋನಿ.
ಎಟ್ ಕೊಟ್ಟ ಅವಂಗ?
ನೀ ಏಟ್ ಕೊಟ್ಟಿದ್ದಟ್ಟು? 200.
25 ರೂಪಾಯಿ ನಾವು ಕಸಬರಿಗೆ 200 ರೂಪಾಯಿ ಕೊಟ್ಟು ಬಂದಿದ್ದೆ ಅವಂಗ.
ನೀ ಈಗ ನೀ ಮಳ ಆದ್ ನೋಡ. ಅವ್ ತರುದ 200 ಕೊಡ್ತಾನ, ನಾನು ನೀ 25 ಐತಿ. ನೀ ಏನ್ ಶಾಣೆ ಆಗಿರ್ಬೇಕ?
ಏ ಮಬ್ಬ ಹಳಿ ಮಬ್ಬ, ನೀನು ಒಂದು ಗುದ್ದಲಿ ಏನೋ ಒಂದು ನೀನು ಕೊಲ್ಲು ಒಟ್ಟು ಸಿಟ್ಟು ಬರಾತತ್ ನನಗ್.
ಯಾಕ?
ಸಂತೆ ಅಂದ್ರೆ ಎದಕ್ಕತ್ತಾರ ಗುರ್ತೈತಿ? ಖಾರ ಉಪ್ಪ ಬ್ಯಾಳಿ ಹಿಟ್ಟ ಸಕ್ಕರೆ ಇದಕ್ ಸಂತೆ ಅತ್ತಾರ.
ಇದಕ್ ಸಂತಿ ಅತ್ತಾರ.
ಹಾ.
ಹಾ, ಇಲ್ಲಿ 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 ಪಾಯಿಂಟ್ ಐತ್ ನೋಡ. ಹುಚ್ಚ ಯಾರು ಶಾಣೆ ಯಾರು ಇಲ್ಲಿ ಐತ್ ಪಾಯಿಂಟ್.
ಏನ್ ಪಾಯಿಂಟ್ ನಿಂದ?
ನೀ ಏನಂದಿ?
ಏನನ್ನಿ?
ರೊಕ್ಕ ತಗೋ ಸಂತೆ ಹೋಗಂದಿ.
ಹ್ಮ್ ಹ್ಮ್
ಅದ ರೊಕ್ಕ ಕೊಟ್ಟು ಹೇಳ್ಬೇಕಾಗಿತ್ತು.
ನಿನ್ನ ಸಂತೆ ಅಂದ್ರ ತಿಳಿಯಂಗಿಲ್ಲನ
ಓ ಬೆಲ್ಲ ತೊಂಬ ಬ್ಯಾಳಿ ತೊಂಬ ಅಂತ ಹೇಳಿದ್ರೆ ತರ್ತೀನಿಪ್ಪ. ಸಂತೆ ಅಂದಿ, ಅಂಗಡಿ ಅವ್ರು ಸಂತಿ ಇಲ್ಲ ನೀ ಇಟ್ಯಾಕೆ ಕೆಮ್ಮತಿ?
ನೋಡ. ನನಗ್ ಕೆಮ್ಮ ಅಲ್ಲ, ನನಗ್ ನೀ ಕೆಮ್ಮು ಹಂಗ ಮಾಡಾತಿದಿ, ನನಗ್ ತ್ರಾಸ್ ಮಾಡಾತಿದೀನಿ. ನಿನ್ನ ಕೊಲ್ಲತ್ರ ಮತ್ತ ಇದ್ರ ತೊಂದ್ ಕಟ್ಟಿತ್ತು ನೋಡ.
ಅದಕ್ ನೀ
ಈಗ ಸಂತೆ ನಂಗ್ ತಂದ್ ಕುಡಿದನು.
ಹಾ
ಹೊಟ್ಟಿಗೆ ಏನ್ ತಿನ್ಬೇಕಂದಿದಿ? ಹೊಟ್ಟಿಗೆ ಉಪವಾಸ ಇರ್ತಿ? ಹಾ, ಉಪವಾಸ ಇರ್ತೇನ?
ಅಟ್ಯಾಕ್ ಸಿಟ್ಟು ಬರ್ತೀನಿ ನಾನ್ ಮೇಲೆ ಮತ್ತೆ ನೀ ಸರಿಯಾಗಿ ಹೇಳಿದ್ರೆ ಆಯ್ತು.
ಆ ಯಾವ ಸಿದ್ಧ ಕಸಬರಿ ಕೊಟ್ಟತ 200 ರೂಪಾಯಿ ಅವ್ನ ಹೆಣಕ್ ಇಟ್ಟು ಬಂದಿದಿ.
ಅವ ಆದವ ತಗೊಂಡ್ ಹೋದವ.
ಇಸ್ಕೊಂಡ್ ಬರಕ್ ಹೋಗಿ 200 ರೂಪಾಯಿದಾಗ ಸಂತೆ ಆದತ್ ನಮಗ.
ಅವನ ಮನಿ ಐತಿ, ಅವ್ನ್ ಗೊತ್ತೈತೆ.
ಮತ್ತ ಅವ್ನ್ ಕೂನು ಇಲ್ಲ ನನಗ.
ಹಾ,
ಅವ್ನ್ ಕೂನ್ ಇಲ್ದಂಗ ಕೊಟ್ಟು ಬಂದಿದಿ.
ಸುಮ್ಮ ಈ ಮಾನ್ಯ ಭೇಟಿ ಆಗಿದ್ದ ಪರಿಚಯ ಆಗಿದ್ದ ಅಷ್ಟ.
ನೀನ್ ಏನ್ ಮಾಡ್ಲಿ ನಿನ್ನ? ಕೂನ್ ಇಲ್ದಂಗ ರೊಕ್ಕ ಕೊಟ್ಟು ಬಂದಿದಿಲ್ಲ, ಹೊಟ್ಟೆ ಏನು ಹೇಳ್ತಿದ್ದೇನ?
ಅಸಹ್ಯ ಅಸಹ್ಯ ಮಾತಾಡ್ಬೇಡಂಗ.
ಈಗ ಹೋಗು, ಅವ್ನ್ ಕಸಬರಿ ಅವ್ನ್ ಕೊಡೋಗು, ನನ್ ರೊಕ್ಕ ನನ್ಗ ವಾಪಸ್ ತರಕ್ ಹೋಗಿ. ಇಲ್ಲಾಂದ್ರ ನೀನು ಬರಾಕ್ ಹೋಗ್ಬೇಡ ಮನಿ.
ನಡಿ ಇಲ್ಲ, ಕಸಬಾರ್ತೇನೋ ಅದ್ನ ಕಡ್ಡಿ ಕಡ್ಡಿ ಆರ್ಸ್ಕೊಂತನೋ ಹೋಗ ಆಡಿನಗತೆ.
ಹಿಂಗ್ಯಾಕ್ ಮಾಡ್ತಾಳಪ್ಪ ಈಕಿ? ಮತ್ತೆ ಇರೋದು ಅರ್ಧ ಮರ್ಧ ಹೇಳ್ತಾಳ ತಾನು.
ಅಪ್ಪ ಬೈತಾನ ಅಪ್ಪ ಬೈತಾನ ಅಂತ ಮನಿ ಬಿಟ್ಟು ಹೊರಗ್ ಬಂದಿದಿ. ದೊಡ್ಡವ ಆದ್ ಬಳಕ್ ಒಂದ್ ಮಾತ್ ಅತ್ತಾನು ಬಿಡ್ತಾನು, ಅದ್ನು ಜರ ನೀನು ಹೊಟ್ಟೆ ಕಪ್ಸ್ಕೊಳಕ್ ಆಗ್ಲಿಲ್ಲ.
ಹೆಂಗ ಆಕೈತಿ ಚಂತನ ಹಂಗಂದ್ರ ಮತ್ ನನ್ಗ ಬೋತಾಳ ಎಲ್ಲಾರು ನನ್ನ.
ಈಗ ನೋಡು ಒಂದ್ ಮಾತ್ ಕೇಳಿಲ್ಲಿ ಅಣ್ಣ, ಇದ ನಮ್ ಕೈಲೇ ನಿಗೋ ಮಾತಲ್ಲ ಬ್ಯಾರೆ ಇರೋದ. ದೊಡ್ಡವ್ರ ಕೂಡ ಹಿರಿಯರ್ ಕೂಡ ಇದ್ರ ನಮ್ ಸಂಸಾರ ಚಲೋ ಇರ್ತೈತಿ. ಈಗ ಹೋಗುನು ಬಾ ಮನಿಗೆ, ಅವ್ವಪ್ಪನ್ ಕೂಡ ನೆಟ್ಟಗ್ ಸಂಸಾರ ಮಾಡುನು.
ಅವ್ರ ಮತ್ತು ಹಂಗ ಅತಾರ ಅವ್ರ.
ಅನ್ನಲ್ಲಿ ಬುದ್ಧಿ ಮಾತಿಗ ಅತ್ತಾರು, ನಿಮ್ ಹಬ್ಬದಿ ಅದಕ್ ನೀನು ಬುದ್ಧಿ ಹೇಳು ಸಲಾಗ ಅತ್ತಾರ.
ಮತ್ತು ಮಬ್ಬತ್ತಿಲ್ಲ ನೀನು.
ಆಯ್ತ, ನಿಮ್ ಹಬ್ಬೆಲ್ಲ ಶಾನೆ ಅದಿ ಬಾ. ಈಗ ಅವ್ವ ಅಪ್ಪನ್ ಕೂಡ ಇದ್ರ ಹಿರಿಯರ್ ಕೂಡ ಇದ್ರನ ಒಂದ್ ಕಿಮ್ಮತ್ ಇರ್ತೈತಿ, ಒಂದ್ ಸಂಸ್ಕೃತಿ ನಮಗೂ ಇರ್ತೈತಿ. ಬಾ ಈಗ ಅವ್ರ ಕೂಡ ಜೀವನ ಮಾಡುನು ಚಂದಂಗೆ.
ಮತ್ತು ಅಲ್ಲಿ ಇದು ಹೋಗುದ ಏನ?
ಹಾ ಬಾ ಇರು.
ಅವ್ರ ಏನ್ರಿ ಅಂದ್ರೆ ಮತ್ತು ನಾ ಹೊರಗೆ ಬರೋ ನೋಡ.
ಏಪ ನಾನೇನ್ ಸಲಾಗಿ ನಾ ಅವ್ರ ಕಾಲ್ ಹಿಡಿತನ ಬಾ, ತಪ್ಪಾಗೈತತ್ತ.
ಆತ ನಡಿ.
ಹಿರಿಯರ್ ಕೂಡ ಇದ್ರನ ಜೀವನ ಚಂದ ಇರ್ತೈತಿ.
ಹಿಂಗ.
ಹಾ.